ಹರಿ ಓಂ ಎಲ್ಲರಿಗೂ. ನಾವು ವಿಷ್ಣು ಸಹಸ್ರನಾಮದ ಹಿನ್ನೆಲೆ, ಅದರ ಮಹತ್ವವನ್ನು ನೋಡ್ತಾ ಇದ್ದೀವಿ. ಈಗ ನಾವು ವಿಷ್ಣು ಸಹಸ್ರನಾಮ ಹೇಗೆ ಬಂತು, ಎಲ್ಲಿಂದ ಬಂತು, ಇದನ್ನು ಮೊಟ್ಟ ಮೊದಲು ಹೇಳಿದವರು ಯಾರು, ಇದನ್ನು ಹೇಗೆ ಸಂಗ್ರಹಿಸಿ ಇಟ್ಕೊಂಡ್ರು, ಇದನ್ನೆಲ್ಲವನ್ನು ನಾವು ತಿಳ್ಕೊಂಡು ವಿಷ್ಣು ಸಹಸ್ರನಾಮ ಹೇಳಿದರೆ ಇನ್ನೂ ನಮಗೆ ಸುಂದರವಾಗಿ ಅರ್ಥ ಆಗುತ್ತೆ, ಜೊತೆಗೆ ಹೇಳೋದಕ್ಕೆ ಉತ್ಸಾಹ ಕೂಡ ಬರುತ್ತೆ. ಮಹಾಭಾರತದ ಯುದ್ಧ ಮುಗಿದ ಮೇಲೆ ಭೀಷ್ಮ ಪಿತಾಮಹರು ಶರಶಯ್ಯೆಯಲ್ಲಿ, ಅಂದರೆ ಬಾಣಗಳ ಹಾಸಿಗೆಯ ಮೇಲೆ ಮಲಗಿರ್ತಾರೆ. ಉತ್ತರಾಯಣದ ದಾರಿಯನ್ನು ನೋಡ್ತಾ ಇರ್ತಾರೆ ತವರ ಪ್ರಾಣತ್ಯಾಗ ಮಾಡಲು. ಯಾಕೆ ಅಂದರೆ ಭೀಷ್ಮ ಪಿತಾಮಹರು ಇಚ್ಛಾಮರಣಿಗಳು. ಇಲ್ಲಿ ಯುದ್ಧವನ್ನೆಲ್ಲ ಮುಗಿಸಿ ಪಾಂಡವರು ರಾಜ್ಯಕ್ಕೆ ಬಂದು ರಾಜನಾಗುವ ಸಿದ್ಧತೆಯಲ್ಲಿ ಯುಧಿಷ್ಠಿರ ಇರ್ತಾನೆ. ಆಗ ಯುಧಿಷ್ಠಿರನಿಗೆ ಒಂದು ಪ್ರಶ್ನೆ ಬರುತ್ತೆ, ಈ ರಾಜ್ಯಭಾರವನ್ನು ನಾವು ಸರಿಯಾಗಿ ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು, ನಾವು ಇಲ್ಲಿ ಯಾವ ಥರ ಮಾಡಿದರೆ ಪ್ರಜೆಗಳು ಸಹ ಆನಂದದಿಂದ ಇರ್ತಾರೆ? ಎಷ್ಟೋ ಪ್ರಶ್ನೆಗಳನ್ನು ಯುಧಿಷ್ಠಿರ ಕೃಷ್ಣನಿಗೆ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಈ ಪ್ರಶ್ನೆಗಳನ್ನೆಲ್ಲ ನನಗೆ ಕೇಳೋದಕ್ಕಿಂತ ನಿಮ್ಮ ಪಿತಾಮಹ ಭೀಷ್ಮರಲ್ಲಿ ಕೇಳಿದರೆ ಅವರು ನಿನಗೆ ಸರಿಯಾಗಿ ಉತ್ತರವನ್ನು ಕೊಡ್ತಾರೆ. ಏಕೆಂದರೆ ಭೀಷ್ಮ ಪಿತಾಮಹರು ತುಂಬ ಜ್ಞಾನಿಗಳು, ಅವರ ಬಳಿ ತುಂಬ ಜ್ಞಾನ ಇದೆ. ಈಗ ಅದೆಲ್ಲ ಜ್ಞಾನವು ಅವರ ಜೊತೆಗೆ ಅಸ್ತವಾಗಿ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಭೀಷ್ಮ ಪಿತಾಮಹರನ್ನು ಕೇಳೋಣ ನಡೀರಿ ಅಂತ ಹೇಳಿ ಕೃಷ್ಣ ವ್ಯಾಸ ಸಹಿತ ಎಲ್ಲರೂ ಭೀಷ್ಮ ಪಿತಾಮಹರ ಹತ್ರ ಬರ್ತಾರೆ. ಅಲ್ಲಿ ಭೀಷ್ಮ ಪಿತಾಮಹರ ಹತ್ರ ಬಂದು ಯುಧಿಷ್ಠಿರ ಕೇಳೋದೇನು, ಅದೇ ಭೀಷ್ಮ ನಮಗೆ ವಿಷ್ಣು ಸಹಸ್ರನಾಮದಲ್ಲಿ ಹೇಳೋ ಗೊತ್ತಾಗುತ್ತೆ. ಶ್ರೀ ಯುಧಿಷ್ಠಿರ ಉವಾಚ ಕಿಮೇಕಂ ದೈವತಂ ಲೋಕೆ ಕಿಂ ವ್ಯಾಪ್ಯೇಕಂ ಪರಾಯಣಂ ಸ್ತುವಂತಃ ಕಂ ಕಮರ್ಚಂತ ಪ್ರಾಪ್ನುಯುರ್ಮಾನವಾ ಶುಭಂ ಕೋ ಧರ್ಮ ಸರ್ವಧರ್ಮಾಣಾಂ ಭವತಃ ಪರಮೋ ಮತಃ ಕಿಂ ಜಪನ್ಮುಚ್ಯತೆ ಜಂತುರ್ಜನ್ಮ ಸಂಸಾರ ಬಂಧನಾತ್. ಯಾರ ನಾಮಸ್ಮರಣೆಯನ್ನು ನಾವು ಮಾಡಬೇಕು, ಯಾರ ನಾಮಸ್ಮರಣೆಯನ್ನು ಈ ಜನ್ಮ ಸಂಸಾರ ಬಂಧನದಿಂದ ಮುಕ್ತಿ ಸಿಗುತ್ತೆ ಅಂತ ಎಲ್ಲ ಪ್ರಶ್ನೆಗಳನ್ನು ಅಲ್ಲಿ ಯುಧಿಷ್ಠಿರ ಭೀಷ್ಮರಿಗೆ ಕೇಳಿದಾಗ ಭೀಷ್ಮ ಪಿತಾಮಹರು ಹೇಳ್ತಾರೆ, ಶ್ರೀ ಭೀಷ್ಮ ಉವಾಚ ಜಗತ್ಪ್ರಭುಂ ದೇವದೇವಮನಂತಂ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ಪುರುಷತ್ಸತತೋಸ್ಥಿತಃ ತಮೇವ ಚಾರ್ಚಯನ್ನಿತ್ಯಂ ಭಕ್ತ್ಯಾ ಪುರುಷಮವ್ಯಯಂ ಧ್ಯಾಯನ್ ಸ್ತುವನ್ ನಮಸ್ಯಂಚ ಯಜಮಾನಸ್ತಮೇವ ಚ.
ಅಲ್ಲಿ ಭೀಷ್ಮ ಪಿತಾಮಹರು ಹೇಳ್ತಾರೆ ಯಾವ ತರಹ ರಾಜ್ಯಭಾರ ಆಳಬೇಕು ಅಂತ ಹೇಳಿ. ಇಲ್ಲಿ ಕಿಮೇಕಂ ದೈವತಂ ಲೋಕೆ ಕಿಂ ವ್ಯಾಪೇಕಂ ಪರಾಯಣಂ. ಇಲ್ಲಿ ಯುಧಿಷ್ಠಿರ ಭೀಷ್ಮರಿಗೆ ಕೇಳಿದ್ದು ಅಂದರೆ, ಈ ವಿಶ್ವದಲ್ಲಿ ಎಲ್ಲರಿಗೂ ಒಬ್ಬನೇ ಏಕಂ ಆಶ್ರಯ ಪಾರಾಯಣಂ ಯಾರು, ಕಿಂ ಲೋಕದಲ್ಲಿ ಲೋಕ ಶ್ರೇಷ್ಠ ಏಕಂ ಭಗವಂತ ಯಾರು, ಸ್ತುವಂತಹ ಎಂದು ವೈಭವೀಕರಿಸುವ ಮೂಲಕ ಕಂ ಯಾರನ್ನು, ಮನವಾಹ ಮನುಷ್ಯನು ಶುಭ ಶಾಂತಿ ಮತ್ತು ಸಮೃದ್ಧಿ ತಲುಪಬಹುದು ಎಂದು ಪೂಜಿಸುವ ಮೂಲಕ ಮನುಷ್ಯನು ಯಾರನ್ನು ಶುಭ ಶಾಂತಿ ಮತ್ತು ಸಮೃದ್ಧಿಯ ಮೂಲಕ ತಲುಪಬಹುದು, ಎಲ್ಲ ಧರ್ಮಗಳಲ್ಲಿ ಶ್ರೇಷ್ಠ ಧರ್ಮ ಯಾವುದು, ಯಾರ ಹೆಸರನ್ನು ಜಪಿಸುವ ಮೂಲಕ ಎಲ್ಲ ಜೀವಿಗಳು ಅಂದರೆ ಜಂತು ಸಂಸಾರ ಬಂಧನಗಳನ್ನು ಬಂಧನಾತ್ ಮುಚ್ಚತೆ ಮೀರಿ ಹೋಗಬಹುದು ಅಂತ ಹೇಳಿ ಕೇಳಿದಾಗ ಭೀಷ್ಮರು ಹೇಳ್ತಾರೆ, ಮಾನವ ಕುಲವು ಎಲ್ಲ ದುಃಖಗಳಿಂದ ಮುಕ್ತನಾಗುತ್ತವೆ. ಅವು ಎಲ್ಲ ಲೋಕಗಳ ಒಡೆಯ, ಸರ್ವೋಚ್ಚ ಬೆಳಕು, ವಿಶ್ವದ ಸಾರ ಮತ್ತು ಬ್ರಹ್ಮ. ಎಲ್ಲ ವಸ್ತುಗಳು ಜೀವಂತ ಮತ್ತು ನಿರ್ಜೀವವಾಗಿದ್ದು ಅವನಲ್ಲಿ ವಾಸಿಸುತ್ತವೆ ಮತ್ತು ಅವನು ಪ್ರತಿಯಾಗಿ ಎಲ್ಲ ವಸ್ತುಗಳೊಂದಿಗೆ ವಾಸಿಸುತ್ತಾನೆ. ಅಂದರೆ ಭಗವಂತನ ನಾಮಸ್ಮರಣೆಯನ್ನು ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತಾ ಹೇಳ್ತಾ ಭೀಷ್ಮ ಪಿತಾಮಹರು ವಿಷ್ಣುವಿನ 1000 ನಾಮಗಳನ್ನು ವರ್ಣನೆ ಮಾಡಿ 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 ಹೇಳ್ತಾ ಹೋಗ್ತಾರೆ. ಎಲ್ಲರೂ ತುಂಬ ಶ್ರದ್ಧಾಭಕ್ತಿಯಿಂದ ಕೇಳ್ತಾ ಇರ್ತಾರೆ. ಕೊನೆಗೆ ಭೀಷ್ಮರು ಹೇಳಿದ್ದನ್ನು ಮುಗಿಸ್ತಾರೆ. ಆಮೇಲೆ ಎಲ್ಲರೂ ನೋಡ್ತಾರೆ, ಅಯ್ಯೋ ಭೀಷ್ಮ ಪಿತಾಮಹರು ಇಷ್ಟೊಂದು ಒಳ್ಳೆಯ ಒಂದು ನಾಮಗಳನ್ನು ವರ್ಣನೆಯನ್ನು ಮಾಡಿ ಹೇಳಿದರು, ಇದನ್ನು ನಾವು ಯಾರೂ ಬರ್ಕೊಂಡೇ ಇಲ್ವಲ್ಲ ಅಂತ ಹೇಳಿ ಎಲ್ಲರಿಗೂ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ. ಏನು ಮಾಡೋದೀಗ ಅಂತ ಹೇಳಿ ಪಾಂಡವರು, ಯುಧಿಷ್ಠಿರ, ಅರ್ಜುನ, ಭೀಮ, ನಕುಲ, ಸಹದೇವ ಎಲ್ಲರೂ ಒಬ್ಬರನ್ನೊಬ್ಬರು ನೋಡ್ಕೊತಾರೆ. ವೇದವ್ಯಾಸರ ಹತ್ರ ಕೇಳ್ತಾರೆ. ಇಲ್ಲಪ್ಪ ನನಗೂ ಏನು ಗೊತ್ತಿಲ್ಲ, ನಾನು ಬರ್ಕೊಂಡಿಲ್ಲ ಅಂತ ವೇದವ್ಯಾಸರು ಹೇಳ್ತಾರೆ. ಆಗ ಎಲ್ಲರೂ ಕೃಷ್ಣನ ಹತ್ರ ಬರ್ತಾರೆ. ಕೃಷ್ಣ ಏನು ಮಾಡೋದು, ಭೀಷ್ಮ ಪಿತಾಮಹರು ಇಷ್ಟೆಲ್ಲ ಒಳ್ಳೆಯದನ್ನು ಕೊಟ್ಟರು ನಮಗೆ, ಆದರೆ ನಾವು ಇದನ್ನು ಶೇಖರಣೆ ಮಾಡಿಕೊಳ್ಳಿಲ್ಲ, ಏನು ಮಾಡೋದೀಗ ಅಂತ ಹೇಳಿ ಕೃಷ್ಣ ನಗ್ತಾ ಹೇಳ್ತಾನೆ, ಇದಕ್ಕೆ ನಾನು ಏನು ಮಾಡೋಕ್ಕಾಗೋದಿಲ್ಲಪ್ಪ, ನಾನು ಸಹ ನಿಮ್ಮಲ್ಲಿ ಒಬ್ಬನಾಗಿ ಸುಮ್ಮನೆ ಕೇಳ್ತಾ ಆನಂದ ಪಡ್ತಾ ಇದ್ದೆ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಕೃಷ್ಣ, ನಿನಗೆ ಇದರಲ್ಲಿ ಏನಾದರೂ ಉಪಾಯ ಗೊತ್ತಿದೆ, ನೀನು ನಮಗೆ ಹೇಳಬೇಕು, ಈ ನಾಮಗಳನ್ನು ನಾವು ಮುಂದೆ ಇದನ್ನೆಲ್ಲ ಜನಗಳಿಗೆ ತಲುಪಿಸಬೇಕು, ಇದು ಒಂದು ಲೋಕಕ್ಕೆ ಉಪಯೋಗವಾಗುವಂತೆ ಆಗಬೇಕು ಅಂತ ಹೇಳಿ ತುಂಬ ಬೇಡ್ಕೊಂಡಾಗ ಕೃಷ್ಣ ಒಂದು ಉಪಾಯವನ್ನು ಹೇಳ್ತಾನೆ. ಆವಾಗ ಹೇಳ್ತಾನೆ ಕೃಷ್ಣ, ನೀವು ಒಂದು ಕೆಲಸ ಮಾಡಿದರೆ ನಿಮಗೆ ಈ ನಾಮಗಳು ಸಿಗಬಹುದು ಅಂತ ಹೇಳಿ. ಏನು ಅಂತ ಕೇಳಿದಾಗ, ಸಹದೇವನ ಕೊರಳಲ್ಲಿ ಸ್ಫಟಿಕಮಣಿಗಳ ಮಾಲೆ ಇದೆ.
ಆ ಸ್ಫಟಿಕ ಭೀಷ್ಮರು ಹೇಳಿದ್ದನ್ನೆಲ್ಲ ಹೀರ್ಕೊಂಡಿದೆ, ಅಂದರೆ ರೆಕಾರ್ಡ್ ಮಾಡಿಕೊಂಡಿದೆ. ಈಗ ಸಹದೇವ ಶ್ರದ್ಧಾಭಕ್ತಿಯಿಂದ ಶಿವನನ್ನು ಧ್ಯಾನಿಸಿದರೆ ಆ ಸ್ಫಟಿಕದಿಂದ ಒಂದೊಂದೇ ನಾಮಗಳು ಹೊರಗೆ ಬರ್ತಾವೆ. ಆಗ ಅವನ್ನ ವೇದವ್ಯಾಸರು ಬರ್ಕೋಬಹುದು ಅಂತ ಹೇಳ್ತಾರೆ. ಸಹದೇವ ಆಯಿತು ಸರಿ ಅಂತ ಹೇಳಿಬಿಟ್ಟು ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಶಿವನ ಧ್ಯಾನವನ್ನು ಮಾಡ್ತಾ ಸಹದೇವ ಕೂತ್ಕೊಂಡಾಗ ಆ ಸ್ಫಟಿಕದಿಂದ ಎಲ್ಲ ನಾಮಗಳು ಭೀಷ್ಮರು ಯಾವ ರೀತಿ ಹೇಳಿದ್ರು ಅದೆಲ್ಲವೂ ಸಹ ಹೊರಗಡೆ ಪ್ರಸಾರ ಆಗುತ್ತಾ ಹೋಗುತ್ತೆ. ಅಂದರೆ ಟೇಪ್ ರೆಕಾರ್ಡ್ ಆನ್ ಮಾಡಿದರೆ ಹೇಗೆ ಎಲ್ಲ ನಮಗೆ ಕೇಳುತ್ತೋ ಅದೇ ತರಹ ಇಲ್ಲಿ ಸ್ಫಟಿಕ ಮಣಿಗಳಿಂದ ಎಲ್ಲವೂ ಹೊರಗೆ ಕೇಳಲ್ಪಡುತ್ತದೆ. ಅದನ್ನು ವೇದವ್ಯಾಸರು ಬರ್ಕೊಂಡ್ರು. ಅದನ್ನು ವೇದವ್ಯಾಸರು ಬರ್ಕೊಂಡು ಈ ವಿಷ್ಣು ಸಹಸ್ರನಾಮದ ಮಹಿಮೆ ಎಷ್ಟಿದೆ, ಇದನ್ನು ಪಠಿಸೋದ್ರಿಂದ ಏನು ಲಾಭ, ಇದನ್ನು ಯಾರು ಪಠಿಸ್ಬೋದು, ಹೇಗೆ ಪಠಿಸ್ಬೋದು, ಎಲ್ಲವನ್ನು ಸುಂದರವಾಗಿ ಆಮೇಲೆ ನಮಗೆ ಒಂದೊಂದೇ ಒಂದೊಂದೇ ಸಿಗ್ತಾ ಹೋಗುತ್ತೆ. ಅಂದರೆ ವಿಶ್ವದ ಮೊಟ್ಟ ಮೊದಲ ಟೇಪ್ ರೆಕಾರ್ಡರ್ ಯಾರೂ ಕಂಡು ಹಿಡಿದಿದ್ದಲ್ಲ, ಇದು ಸ್ವತಃ ಕೃಷ್ಣನೇ ಹೇಳಿದ್ದು. ಸ್ಫಟಿಕ ಮಣಿಗಳಲ್ಲಿ ಆ ಒಂದು ಶಕ್ತಿ ಇದೆ ಅಂತ ಹೇಳಿ. ನಾವು ಹೇಳಿದ್ದೆಲ್ಲ ಆ ಸ್ಫಟಿಕ ಮಣಿಗಳು ಹೀರ್ಕೊಂಡಿರ್ತವೆ. ಅದನ್ನು ಮತ್ತೆ ಹೊರಗಡೆ ಬರಬೇಕಂದ್ರೆ ನಾವು ಶಿವನನ್ನು ಧ್ಯಾನಿಸಬೇಕು ಅಂತ ಹೇಳಿ ಕೃಷ್ಣ ನಮಗೆ ಮೊಟ್ಟ ಮೊದಲು ತೋರಿಸ್ಕೊಟ್ಟಿದ್ದು. ಈ ತರಹ ಭೀಷ್ಮ ಪಿತಾಮಹರಿಂದ ಬಂದ ವಿಷ್ಣು ಸಹಸ್ರನಾಮವನ್ನು ನಾವು ಪಠಿಸಿದರೆ ಏನೆಲ್ಲ ನಮಗೆ ಒಳ್ಳೆಯದಾಗುತ್ತೆ, ಹೇಗೆ ಪಠಿಸಬೇಕು, ಯಾರು ಪಠಿಸಬೇಕು, ಯಾವಾಗ ಪಠಿಸಬೇಕು, ಇದೆಲ್ಲವನ್ನು ನಾವು ತಿಳ್ಕೊಳ್ತಾ ಇದ್ದೀವಿ. ಇದೇ ತರಹ ಈಗ ಮುಂದೆ ಒಂದೊಂದೇ ನಾಮಗಳು ನಾನು ಮೊನ್ನೆ ಹೇಳಿದ್ದೀನಿ, ವಿಷ್ಣು ಸಹಸ್ರನಾಮದಲ್ಲಿ ಒಂದೊಂದು ಶಬ್ದಕ್ಕೆ ನೂರು ನೂರು ಅರ್ಥಗಳು ಇವೆ ಅಂತ ಹೇಳಿ. ಆ ಅರ್ಥಗಳನ್ನು ಸ್ವಲ್ಪ ಮಟ್ಟಿಗೆ ನಾವು ತಿಳ್ಕೊಂಡು ವಿಷ್ಣು ಸಹಸ್ರನಾಮವನ್ನು ಪಠಿಸ್ತಾ ಹೋಗೋಣ. ಯಾಕೆಂದರೆ ನಾವು ವಿಶ್ವ ಪಠಿಸ್ತಾ ಇರಬೇಕಾದ್ರೆ ವಿಶ್ವಂ ವಿಷ್ಣುರ್ ವಷಟ್ಕಾರೋ ಅಂತ ಹೇಳುವಾಗ ಅದರ ಅರ್ಥ ಏನು ಅಂತ ನಮಗೆ ಗೊತ್ತಾಗಬೇಕು ತಾನೆ. ಹಾಗೆ ಗೊತ್ತಾ ಆಗ್ತಾ ಆಗ್ತಾ ಅರ್ಥಗಳನ್ನು ತಿಳ್ಕೊಳ್ತಾ ವಿಷ್ಣು ಸಹಸ್ರನಾಮವನ್ನು ಪಠಿಸಿದಾಗ ಸಿಗೋ ಆನಂದವನ್ನು ನೀವೇ ಅನುಭವಿಸಿ ನೋಡಿ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ.